ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ. ಚಿಟಗುಪ್ಪ ಪಟ್ಟಣದಲ್ಲಿ ಮಂಗಳವಾರ ಪುರಸಭೆಯಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅತಿಕ್ರಮಣ ಮಾಡಿಕೊಂಡ ಸ್ಥಳ ಸಕ್ರಮಗೊಳಿಸಿ ಅನುಕೂಲ ಮಾಡಿಕೊಡಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ನಾನು ಆದೇಶಿಸಿದ ಕೆಲಸ ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ತರಬೇಕು. ನಿಮ್ಮಿಂದ ಆಗಲಿಲ್ಲ ಅಂದ್ರೆ ಹೇಳಿ, ನಿಮ್ಮ ಸ್ಥಳಕ್ಕೆ ಬೇರೆ ಅಧಿಕಾರಿಯನ್ನ ನಿಯೋಜಿಸಿ ಕೆಲಸ ತೆಗೆದುಕೊಳ್ಳುವುದಾಗಿ ಕಂದಾಯ ಅಧಿಕಾರಿಯವರಿಗೆ, ಪುರಸಭೆ ಅಧಿಕಾರಿಯವರಿಗೆ ಹಾಗೂ ಪೊಲೀಸ್ ಅಧಿಕಾರಿಯವರಿಗೆ ತಿಳಿಸಿದರು. ಬೆಳಕೇರ ಗ್ರಾಮ ಪಂಚಾಯತ್ ರೈತರು ಮೂರು ವರ್ಷದಿಂದ ಬೆಳೆ ನಷ್ಟ ಹಾಗೂ ಪರಿಹಾರ ಯಾವುದು ಬಂದಿಲ್ಲ ಎಂದು ತಿಳಿಸಿದರು. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ರಸ್ತೆ ಮೇಲೆ ನಿರ್ಮಿಸಿರುವ ತಾತ್ಕಾಲಿಕ ಶೆಡ್ಗಳು ಚರಂಡಿ ಉಪಯೋಗ ಮಾಡುತ್ತಿದ್ರೆ ಮುಲಾಜಿಲ್ಲದೆ ಪುರಸಭೆ ಹಾಗೂ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ರಸ್ತೆ ಅತಿಕ್ರಮಿಸಿದ್ದು ತೆರವುಗೊಳಿಸಬೇಕು. ಯಾರ ಒತ್ತಡ ಬಂದರೂ ಮಣಿಯದಿರಿ ಎಂದು ಸಲಹೆ ನೀಡಿದರು. ಕನ್ನಡ ಸೇನೆ ವತಿಯಿಂದ ಚಿಟಗುಪ್ಪ ಪಟ್ಟಣಕ್ಕೆ ರಾತ್ರಿ ವೇಳೆಯಲ್ಲಿ ಬಸ್ ಸೌಕರ್ಯ ಕಲ್ಪಿಸಲು ತಿಳಿಸಿದರು. ಮಾರ್ಕಂಡೇಶ್ವರ ದೇವಾಲಯದ ಹತ್ತಿರ ಮುಖ್ಯ ರಸ್ತೆ ಅತಿ ಚಿಕ್ಕದಾಗಿದ್ದು ಒಂದು ಬಸ್ ಹೋಗುತ್ತಿದ್ರೆ ಎದುರುಗಡೆಯಿಂದ ಬೇರೆ ವಾಹನ ಬಂದ್ರೆ ವಾಹನ ಪಾಸ್ ಆಗಲ್ಲ ಎಂದು ಸಚಿನ್ ಮಠಪತಿ ತಿಳಿಸಿದ್ರು. ಅಧಿಕಾರಿಗಳು ಕರ್ತವ್ಯ ನಿಷ್ಠೆಯಿಂದ ಸಾರ್ವಜನಿಕರಿಗೆ ತೊಂದರೆ ಕೊಡದಂತೆ ಕೆಲಸ ಮಾಡಿಕೊಡಬೇಕಾಗಿ ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಎಸ್ಪಿ ಚನ್ನಬಸವಣ್ಣ ಲಗೋಟಿ, ಆಹಾರ ಇಲಾಖೆ ನಿರ್ದೇಶಕಿ ಸುರೇಖಾ, ಸಹಾಯಕ ಆಯುಕ್ತರಾದ ಪ್ರಕಾಶ್ ಕುದುರೆ, ತಹಸೀಲ್ದಾರ್ ರವೀಂದ್ರ ದಾಮ, ಪುರಸಭೆ ಮುಖ್ಯಾಧಿಕಾರಿ ಬಾಬಾ ಹುಸೇನ್ ಮೊಯ್ದೀನ್, ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು. Shrimantrao Inchure, N K S T V four news, Chitaguppa.
ರೋಡ್ನಲ್ಲಿ road boundary ಬರ್ತಂತ ಹೇಳಿ ಡೆಮೊಲಿಷನ್ ಮಾಡಿಸ್ರಿ. ಬಟ್ ಅಲ್ಲೇ ಯಾರು ಮಳಿಗೆಗಳನ್ನ ಹಾಕೊಂಡು ಅವರೇ ಬೇರೆ ಯಾರೋ ಬಾಡಿಗೆ ಕೊಡ್ತಾನೆ ಅಂತ ಹೇಳ್ತಾರ. ಫಸ್ಟ್ ಅದೇ ಡೆಮೊಲಿಷನ್ ಆಗ್ಬೇಕು, ತಿಳಿತಾ? ಸೊ ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ನಿಮ್ಮನ್ನ ಖಾಲಿ ಮಾಡಿಸಿ ಬೇರೆಯವ್ರ ಕಡೆಯಿಂದ ಮಾಡಿಸ್ತೀವಿ, ಸಿಂಪಲ್. ತಹಶೀಲ್ದಾರ್ ಆಗಲ್ಲ ಅಂದ್ರೆ ತಹಶೀಲ್ದಾರ್ ಜಾಗ ಖಾಲಿ ಮಾಡಿಸ್ತೀವಿ, ಚೀಫ್ ಆಫೀಸರ್ ಆಗಲ್ಲ ಅಂದ್ರೆ ಚೀಫ್ ಆಫೀಸರ್ ಖಾಲಿ ಮಾಡಿಸ್ತೀವಿ. ಅವ್ರಿಬ್ಬರಿಗೂ ಸಪೋರ್ಟ್ ಮಾಡಕ್ಕೆ ಇನ್ಸ್ಪೆಕ್ಟರ್ ಆಗಲ್ಲ ಅಂದ್ರೆ ಇನ್ಸ್ಪೆಕ್ಟರ್ ಜಾಗ ಖಾಲಿ ಮಾಡಿಸ್ತೀವಿ. ನೀವು ನಮ್ಗೆ ಅನಿವಾರ್ಯ ಇಲ್ಲ ಇಲ್ಲ. ಸೊ you to ಎಲ್ಲ ಕಡೆ ಆಗ್ತಾ ಇದೆ. It is a public work, you have to just do it. ನಮ್ಮನ್ನ ಮಿಸ್ಗೈಡ್ ಮಾಡೋ ಪ್ರಶ್ನೆನಿಲ್ಲ. ಸೊ ನಮಗೂ ಬೇರೆ ಇನ್ಫಾರ್ಮೇಶನ್ ಇರ್ತೈತಿ, ನಮಗೂ ಬೇರೆ ಫೀಡ್ಬ್ಯಾಕ್ ಇರ್ತೈತಿ. ನೀವು ನಮ್ಗೆ ಕರೆಕ್ಟ್ ಹೇಳ್ತಿರೋ ಸುಳ್ಳು ಹೇಳ್ತೀರ ಅಂತ ನಮಗೂ ಗೊತ್ತಾಗ್ತೈತಿ. ಸೊ ಈ ವಾಣಿಜ್ಯ ಕಮರ್ಷಿಯಲ್ ಏನಿದೆಲ್ಲ ಅದನ್ನ ಖಾಲಿ ಮಾಡಿಸ್ಬೇಕು. Then ಎಲ್ಲೆಲ್ಲಿ ಡ್ರೈನ್ ಮೇಲೆ ಹಾ ಬೆಡ್ ಹಾಕೊಂಡು ಡ್ರೈನ್ ಕ್ಲೋಸ್ ಮಾಡಿ ಅದ್ರ ಮೇಲೆ ಮಳಿಗೆ ಅಥವಾ ಏನಂತಾರೆ ನಿಮ್ಮ ಮುಂದೆ ಏನಂತಾರೆ ಶೆಡ್ ಹಾಕೊಂಡಾರಂದ್ರೆ ಅವೆಲ್ಲ ಖಾಲಿ ಆಗು, ಸ್ಟೇರ್ ಕೇಸ್ ಹಾಕೊಂಡ್ರೆ ಅವೆಲ್ಲ ಖಾಲಿ ಆಗು. ಹಾ ಸೊ ಅವಕ್ಕೆ ವಾರ್ನಿಂಗ್ ಕೊಡ್ಬೇಕು, ಮುಲಾಜಿಲ್ಲಾರ್ದೆ ತೆಗಿಬೇಕು. ನೀವೇನು ಸ್ಪೆಷಲ್ ಏನಲ್ಲ, ಥ್ರೂಔಟ್ ಡಿಸ್ಟ್ರಿಕ್ಟ್ ನಾವು ಮಾಡತ್ತೀವಿ. ಎಲ್ಲಿ ಏನು ಅಪೋಸಿಷನ್ ಬಂದಿಲ್ಲ, ಎಲ್ಲರೂ ಅಪ್ರಿಷಿಯೇಟ್ ಮಾಡತ್ತಾರ, ಎಲ್ಲರೂ ಎವ್ರಿಬಡಿ is very happy. ಬೀದರ್ದಲ್ಲಿ ನಾಳೆ ಆದ್ರೆ ಒಂದು ವಾರ ಆಯ್ತು ಎನ್ಕ್ರೋಚ್ಮೆಂಟ್ ರಿಮೂವಲ್ ಸ್ಟಾರ್ಟ್ ಮಾಡಿ ದಿವಸ ಎರಡೆರಡು ನಾಲ್ಕು ನಾಲ್ಕು ಕಿಲೋಮೀಟರ್ ಕ್ಲಿಯರ್ ಮಾಡತ್ತಾರ. Then ಇವತ್ತು ಮಾರ್ನಿಂಗ್ ಹುಮ್ನಾಬಾದ್ನಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲರೂ ಮಾಡತ್ತಾರ. ನಿಮ್ಗೇನು ದಾಡಿ ಬಡಿದಿದೆ ಚಿಟಗುಪ್ಪದವ್ರಿಗೆ? ನೀವೇನು ಸ್ಪೆಷಲ್?
ಎಂಟೈರ್ ಡಿಸ್ಟ್ರಿಕ್ಟ್ ಆಗ್ತದೆ.
ಅಂದ್ರೆ ಟ್ರಾಫಿಕ್ ತೊಂದರೆ ಆಗದೆ ಇರೋ ತರ ಎಲ್ಲಾದ್ರೂ ಒಂದ್ ಸ್ವಲ್ಪ ಓಪನ್ ಪ್ಲೇಸ್ ಇದೆ, ಅಲ್ಲಿ ಅವ್ರು ಬರ್ಬೇಕು, ಮಾರಾಟ ಮತ್ತೆ ತಗೊಂಡೋಗ್ಬೇಕು. ಹಾ, ಆಮೇಲೆ ನೈಟ್ ರೌಂಡ್ ಅಲ್ಲಿ ನೀವು ಚೆಕ್ ಮಾಡ್ಬೇಕು, ಯಾವನಾದ್ರೂ ಅಲ್ಲೇ ಬಿಟ್ಟು ಹೋಗಿದ್ದ ಅಂದ್ರೆ ತಗೊಂಬಂದು ಮುನ್ಸಿಪಾಲ್ಟಿನಲ್ಲಿ ಏನಂದ್ರೆ ಜಮಾ ಮಾಡಿ, ಈ ತರ ಏನಂದ್ರೆ ಡ್ರೈವ್ ಮಾಡಿ. ಆಮೇಲೆ ಎಲ್ಲೆಲ್ಲಿ ಏನೇನ್ ಬೋರ್ಡ್ಗಳು ಬೇಕು, ಈಗ ಇನ್ಫಾರ್ಮೇಟಿವ್ ಬೋರ್ಡ್ ಇರ್ಬೋದು, ಕಾಷನರಿ ಬೋರ್ಡ್ ಇರ್ಬೋದು, ಅವುಗಳನ್ನು ಏನ್ ಬೇಕು ಅನ್ನುವಂಥದ್ದನ್ನ ಪಾಯಿಂಟ್ ಮಾಡ್ಕೊಂಡು ಏನಂತಂದ್ರೆ ನೀವು ಕೊಟ್ರೆ ಸಾಹೇಬ್ರ ಮುನ್ಸಿಪಾಲ್ಟಿ ಕಡೆಯಿಂದ ಅವ್ರು ಮಾಡಿಸ್ತಾರೆ. ಉದಾಹರಣೆ ನೋ ಪಾರ್ಕಿಂಗ್ ಇರ್ಬೋದು ಅಥವಾ ಆಲ್ಟರ್ನೇಟ್ ಪಾರ್ಕಿಂಗ್ ಇರುವಂತದ್ದು ಇರ್ಬೋದು, ಆಮೇಲೆ ಏನಂದ್ರೆ ಅಲ್ಲಿ ಆಟೋ ಸ್ಟ್ಯಾಂಡ್ ಅಂತ ಬೋರ್ಡ್ ಇರ್ಬೋದು. ಸೊ ಇಂಥದನ್ನ ಏನಂದ್ರೆ ಇನ್ಫಾರ್ಮೇಟಿವ್ ಬೋರ್ಡ್ಗಳನ್ನು ಕೂಡ ನಾವು ಹಾಕ್ಬೇಕಾಗ್ತದೆ. ಆಮೇಲೆ ಯಾವ್ದಾದ್ರು ನೋಟಿಫಿಕೇಶನ್ ಆಗ್ಬೇಕು ನೋ ಪಾರ್ಕಿಂಗ್ ಏರಿಯಾ ಅಂದ್ರೆ ಅವುಗಳನ್ನು ಎಲ್ಲ ಇದು ಮಾಡ್ಕೊಂಡು ಲಿಸ್ಟ್ ಔಟ್ ಮಾಡಿ ನೀವು ಕಳಿಸ್ಕೊಟ್ರೆ ಡಿ ಸಿ ಸರ್ ಕಡೆಯಿಂದ ಏನಂದ್ರೆ ನೋಟಿಫಿಕೇಶನ್ ಮಾಡಿಸ್ತಾರೆ. ಸೊ ಅದಕ್ಕೆ ಚಿಟಗುಪ್ಪ ನಾ ಪ್ರತಿ ಸಾರಿ ಬಂದಾಗ ಕೂಡ ಏನಂದ್ರೆ ಮಾಧ್ಯಮ ಪ್ರತಿನಿಧಿಗಳು ಕೂಡ ನನ್ನ ಹತ್ರ ಬಂದು ಇದೇ ವಿಷಯಗಳನ್ನ ಹೇಳಿದ್ದಾರೆ. ಏನಂತಂದ್ರೆ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಇದೆ, ಏನಂತಾರೆ ಜನರಿಗೆ ಓಡಾಡಕ್ ಕಷ್ಟ ಆಗ್ತಾ ಇದೆ, ಹಾ ಎಲ್ಲ ಎಲ್ಲ ಆಗಿದೆ.
ಆ ಸರ್ಕಲ್ದು ವಿಡಿಯೋ ಫೋಟೋ ಜಗ್ಗಿ ಹಾಕ್ತಿರ್ತಾರೆ ನಮ್ಗೆ.
ಸೊ ಇದು ಫೈನಲ್, ಗೊತ್ತಾಯ್ತಾ? ಇದು ಏನಂತಂದ್ರೆ ಆದೇಶ ಫೈನಲ್. ಮತ್ತೆ ಕಂಟಿನ್ಯೂ ಆಗಿ ಚೆಕ್ ಇರ್ಬೇಕು. ಇವತ್ತು ತೆಗೆದ್ರು ಮತ್ತೆ ತಿರ್ಗಾ ತಂದಿಟ್ರು ಇಲ್ಲ, ಇದು ಕಂಟಿನ್ಯೂ ಆಗಿ ಚೆಕ್ ಆಗ್ಬೇಕು. ಆಮೇಲೆ ಕ್ಲಿಯರ್ ಮಾಡಿಸ್ಬೇಕು. ಆಮೇಲೆ ನಿಮಗೆ ಟ್ರಾಫಿಕ್ ಇದರಲ್ಲಿ ಫೈನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಯಾರು ಫುಟ್ಪಾತ್ ಕವರ್ ಮಾಡ್ತಾರೆ ಅವ್ರ ಮೇಲೆ ಐದ್ನೂರು ರೂಪಾಯಿ ಫೈನ್ ಹಾಕ್ಲಿಕ್ಕೆ ನಿಮ್ದು ಮಷೀನ್ ಅಲ್ಲಿ ಪಿ ಡಿ ಎಸ್ ಮಷೀನ್ ಅಲ್ಲಿ ಅವಕಾಶ ಇದೆ. Start putting fine on them. ಇದು ಮುಗಿದ ಮೇಲೆ ಫೈನ್ ಹಾಕಕ್ ಸ್ಟಾರ್ಟ್ ಮಾಡಿ, ತಿಳಿತಾ? ಇದರಲ್ಲಿ.
ಮಾಡ್ತೀನಿ ಅಂತ ಹೇಳ್ಯಾರ ಅವರು. ಈಗ ಚಾಲು ಆಗಿದೆ ಬಸ್ಸು ಸ್ಕೂಲ್ ಟೈಮಿಗೆ ಇನ್ನೂ ಇಲ್ಲ.
ಎಲ್ಲಿಗೋ? ವಿನೋದ್.
ಕೊಡ್ಬೇಕು.